ಗಾಂಧಿ ಗ್ರಾಮ ಪುರಸ್ಕಾರ ಪ್ರಶಸ್ತಿಗೆ ಆಯ್ಕೆಯಾದ ಮುರುಗಮಲ್ಲ ಪಂಚಾಯಿತಿ. ಹನ್ನೆರಡು ಹಳ್ಳಿಗಳಿಗೆ ಒಳಪಟ್ಟ ಮುರುಗಮಲ್ಲ ಗ್ರಾಮ ಪಂಚಾಯಿತಿ ವಿವಿಧ ಕ್ಷೇತ್ರಗಳಲ್ಲಿ ಅತ್ಯುತ್ತಮ ಸಾಧನೆಗೈದ ಗ್ರಾಮ ಪಂಚಾಯಿತಿ. chintamani ತಾಲೂಕಿನ ಹಿಂದೂ ಮುಸ್ಲಿಮರ ಭಾವೈಕ್ಯತೆಯ ಕೇಂದ್ರ ಹಾಗೂ ಪುಣ್ಯ ತಾಣವಾಗಿರುವ ಮುರುಗಮಲ್ಲ ಗ್ರಾಮ ಪಂಚಾಯಿತಿಯಲ್ಲಿ ನರೇಗಾ ಅನುಷ್ಠಾನ, ಬಯಲು ಬಹಿರ್ದಾಸೆ ಮುಕ್ತ, ಸ್ವಚ್ಛತೆ ಮತ್ತು ನೈರ್ಮಲ್ಯ, ಕಂದಾಯ ಅಭಿವೃದ್ಧಿ ಹೀಗೆ ವಿವಿಧ ಕ್ಷೇತ್ರಗಳಲ್ಲಿ ಅತ್ಯುತ್ತಮ ಸಾಧನೆಗೈದ ಪಂಚಾಯಿತಿಯಾಗಿದ್ದು ರಾಜ್ಯಮಟ್ಟದ ಗಾಂಧಿ ಗ್ರಾಮ ಪುರಸ್ಕಾರಕ್ಕೆ ಆಯ್ಕೆಯಾಗಿದೆ. ರಾಜ್ಯ ಗ್ರಾಮೀಣಾಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ ಇಲಾಖೆ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನ ಗಾಂಧಿ ಗ್ರಾಮ ಪುರಸ್ಕಾರ ನೀಡಿ ಗೌರವಿಸಲಿದೆ. ಈ ದಿಸೆಯಲ್ಲಿ ಪ್ರಶಸ್ತಿಗೆ ಆಯ್ಕೆಯಾಗಿರುವ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜನರಲ್ಲಿ ಸಂತಸ ಮನೆ ಮಾಡಿದ್ದು, ಹಳ್ಳಿಗಳಲ್ಲಿ ಹಬ್ಬದ ವಾತಾವರಣ ನಿರ್ಮಾಣಗೊಂಡಿದೆ. ರಾಜ್ಯ ಗ್ರಾಮೀಣಾಭಿವೃದ್ಧಿ ಇಲಾಖೆ ವತಿಯಿಂದ ಪ್ರಸ್ತುತ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನ ಪ್ರಗತಿಯನ್ನಾಧರಿಸಿ ಸಾಂಸ್ಥಿಕ ಮತ್ತು ಪ್ರಗತಿಯ ಸೂಚ್ಯಾಂಕಗಳ ಮಾರ್ಗಸೂಚಿಯನ್ನು ಒಳಗೊಂಡ ನೂರ ಐವತ್ತು ಅಂಶಗಳ ಪ್ರಶ್ನಾವಳಿಯನ್ನು ಪಂಚತಂತ್ರಾಂಶದಿಂದ ಉತ್ತರಿಸುವ ಮೂಲಕ ಗ್ರಾಮ ಪಂಚಾಯಿತಿಗಳಿಂದ ಅರ್ಜಿಗಳನ್ನು ಆಹ್ವಾನಿಸಲಾಗಿತ್ತು. ಅದರಂತೆ ರಾಜ್ಯಾದ್ಯಂತ ಹಲವಾರು ಅರ್ಜಿಗಳು ಸಲ್ಲಿಕೆಯಾಗಿದ್ದು, ತಾಲೂಕು ಮಟ್ಟದಲ್ಲಿ ಈ ಗ್ರಾಮ ಪಂಚಾಯಿತಿ ಅತಿ ಹೆಚ್ಚು ಅಂಕಗಳನ್ನು ಪಡೆದ ಪ್ರಾಥಮಿಕ ಹಂತದಲ್ಲಿ ಆಯ್ಕೆ ಮಾಡಿ ಶಿಫಾರಸು ಮಾಡಿಸಲು ಆಯಾ ಜಿಲ್ಲೆಯ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಕಳುಹಿಸಲಾಗಿದ್ದು, ಇಲ್ಲಿ ಶಿಫಾರಸು ಮಾಡುವ ಗ್ರಾಮಗಳ ಆಧಾರದ ಮೇಲೆ ಇಲ್ಲವೇ ಗ್ರಾಮ ಪಂಚಾಯಿತಿಗಳ ಪ್ರಗತಿಯ ಆಧಾರದ ಮೇಲೆ ಆರ್ಡಿಪಿಆರ್ ಗಾಂಧಿ ಗ್ರಾಮ ಪುರಸ್ಕಾರಕ್ಕೆ ಅಂತಿಮ ಪಟ್ಟಿ ಬಿಡುಗಡೆ ಮಾಡಿದೆ. ಪ್ರಶಸ್ತಿಗೆ ಆಯ್ಕೆಯಾದ ಪ್ರತಿ ಗ್ರಾಮ ಪಂಚಾಯಿತಿಗೆ ಐದು ಲಕ್ಷ ರೂಪಾಯಿಗಳ ಅನುದಾನವನ್ನು ಸಹ ನೀಡಲಿದೆ. ಹೀಗಾಗಿ ಪ್ರಶಸ್ತಿ ಗರಿಮೆ ಜೊತೆಗೆ ಅನುದಾನ ಪಡೆಯಲು ಜಿಲ್ಲೆಯಲ್ಲಿನ ಅನೇಕ ಗ್ರಾಮಗಳು ಪೈಪೋಟಿ ನೀಡಿದ್ದವು ಎಂಬುದು ವಿಶೇಷ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನ ಗಾಂಧಿ ಗ್ರಾಮ ಪುರಸ್ಕಾರಕ್ಕೆ ಆಯ್ಕೆಯಾಗಿರುವ ಬಯಲು ಬಹಿರ್ದೆಸೆ ಮುಕ್ತವಾಗಿರುವ ಗ್ರಾಮ ಪಂಚಾಯಿತಿಗಳ ಅಧ್ಯಕ್ಷರು, ಉಪಾಧ್ಯಕ್ಷರು, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷ, ಉಪಾಧ್ಯಕ್ಷರು, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಬೆಂಗಳೂರಿನಲ್ಲಿ ನಡೆಯುವ ಈ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಭಾಗವಹಿಸಿ ಮುಖ್ಯಮಂತ್ರಿಗಳಿಂದ ಪ್ರಶಸ್ತಿ ಸ್ವೀಕರಿಸಲಿದ್ದಾರೆ.
ಮಹಾತ್ಮ ಗಾಂಧಿಯವರು ಹೇಳಿದಂತೆ ಗ್ರಾಮಗಳು ಮೊದಲು ಅಭಿವೃದ್ಧಿಗೊಳ್ಳಬೇಕು. ಈ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನ ಪಡಲಾಗುತ್ತಿದೆ. ಪೇಪರ್ಲೆಸ್ ಗ್ರಾಮ ಪಂಚಾಯಿತಿಗಳು ಇನ್ನಷ್ಟು ಹೆಚ್ಚಾಗಬೇಕಿದೆ. ತಾಂತ್ರಿಕತೆ ಅಳವಡಿಕೆ ಮೂಲಕ ಸಾರ್ವಜನಿಕರಿಗೆ ಇನ್ನಷ್ಟು ಹತ್ತಿರವಾಗಬೇಕು. ಗ್ರಾಮೀಣ ಭಾಗದಲ್ಲಿನ ಸಮಸ್ಯೆಗಳು ಗ್ರಾಮ ಪಂಚಾಯಿತಿ ಮಟ್ಟದಲ್ಲೇ ಬಗೆಹರಿಯುವ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಲಾಗುವುದು. ಗಾಂಧಿ ಗ್ರಾಮ ಪುರಸ್ಕಾರ ಸಾಕಷ್ಟು ಖುಷಿ ಜೊತೆಗೆ ಕೆಲಸ ಮಾಡುವುದಕ್ಕೆ ಇನ್ನಷ್ಟು ಉತ್ತೇಜನ ನೀಡಿದೆ.
ನನ್ನ ಹೆಸರು ಅನ್ಸರ್ ಖಾನ್, ಮುರುಗಮಲ್ಲ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾಗಿದ್ದೀನಿ. ಏನು ಇವಾಗ ಗಾಂಧಿ ಪುರಸ್ಕಾರ chintamani ತಾಲೂಕಿಗೆ ಹೊಂದಿದ್ದು, ಅದರಲ್ಲಿ ಮುರುಗಮಲ್ಲ ನೇಮಕ ಆಗಿದೆ. ನಾನು ಸುಮಾರು ಎಂಟು ವರ್ಷದಿಂದ ಈ ಗ್ರಾಮ ಪಂಚಾಯತಿಗೆ ಸೇವೆ ಸಲ್ಲಿಸ್ಕೊಂಡು ಬರ್ತಾ ಇದ್ದೀನಿ. ಐದು ವರ್ಷ ಒಂದು ಸದಸ್ಯನಾಗಿ ಸೇವೆ ಸಲ್ಲಿಸಿದ್ದೀನಿ. ತದನಂತರ ಉಪಾಧ್ಯಕ್ಷರಾಗಿದ್ದೀನಿ. ಇವಾಗ ಅಧ್ಯಕ್ಷನಾಗಿದ್ದೀನಿ.
ಏನು ಇವಾಗ ನಮಗೆ ಗಾಂಧಿ ಪುರಸ್ಕಾರ ಸಿಕ್ಕಿದೆ, ಇದಕ್ಕೆ ನಮ್ಮ ಪಿ ಡಿ ಒ ಅವರು ಮತ್ತು ಬಿಲ್ ಕಲೆಕ್ಟರ್ ಅವರು ಒಳ್ಳೆಯ ರೀತಿಯಾಗಿ ಏನು ಸರ್ಕಾರದ ಸವಲತ್ತುಗಳಿದೆ, ಜನರಿಗೆ ಏನು ತಲುಪಿಸ್ಬೇಕು, ಗ್ರಾಮಕ್ಕೆ ಏನು ತಲುಪಿಸ್ಬೇಕು, ಏನು ಮಾಡಬೇಕು ಅಂತ ಬಹಳ ಒಳ್ಳೆಯ ರೀತಿಯಲ್ಲಿ ಕೆಲಸಗಳು ಮಾಡ್ಕೊಂಡು ಬಂದಿದ್ದಾರೆ. ಅವ್ರಿಗೂ ನಾವು ಅವ್ರ ಪ್ರತಿಯೊಂದು ಕಾರ್ಯಕ್ರಮಕ್ಕೂ ನಾವು ಕೈ ಜೋಡಿಸ್ಕೊಂಡು ಅವ್ರ ಜೊತೆಯಲ್ಲಿ ಬಂದಿದ್ದೀವಿ. ಇದನ್ನೆಲ್ಲನೂ ಗಮನಿಸಿದ ಸರ್ಕಾರ ನಮ್ಮ chintamani ತಾಲೂಕಿಗೆ ಒಂದು ಗ್ರಾಮಕ್ಕೆ ಗಾಂಧಿ ಪುರಸ್ಕಾರ ಕೊಡಬೇಕಿರುವ ರೀತಿಯಲ್ಲಿ ನಮ್ಮ ಮುರುಗಮಲ್ಲ ಒಳ್ಳೆ ರೀತಿಯಲ್ಲಿ ಕೆಲಸಗಳಾಗಿದೆ. ಫಿಫ್ಟೀನ್ ಪೇಮೆಂಟ್ಸ್ ಫಿಫ್ಟೀನ್ ಪೇಮೆಂಟ್ ಆಗಲಿ, ಮತ್ತು ಒಂದೇ ಅಕೌಂಟ್ ಹಣಕಾಸು, ಬಿಲ್ ಕಲೆಕ್ಟರ್ ಅವರು ಪ್ರತಿಯೊಂದು ಕಂದಾಯದಿಂದ ಪ್ರತಿಯೊಂದು ಏನು ಬರಬೇಕು ಅದನ್ನು ತಂದು ಅದು ಯಾವ ರೀತಿ ಯಾರ್ಯಾರು ಸಲ್ಲಿಸಬೇಕು, ಅದರಲ್ಲಿ ಯಾವ ಕೆಲಸಗಳು ಮಾಡಬೇಕು ಅಂತ ಅದು ಒಳ್ಳೆ ರೀತಿಯಲ್ಲಿ ಮಾಡ್ಕೊಂಡು ಹೋಗಿದ್ದಾರೆ. ನಮ್ಮ ಪಿ ಡಿ ಒ ಸರ್ ಅವರು ಏನು ನರೇಗಾ ಅಡಿಯಲ್ಲಿ ಕೂಲಿ ಕಾರ್ಮಿಕರುಗಳಿಗೆ ಹಣವನ್ನು ಒಂದು ಕೂಲಿ ರೀತಿಯಲ್ಲಿ ಕೊಟ್ಟು ಅವ್ರಿಗೆ ಹೊಟ್ಟೆ ತುಂಬಿಕೊಳ್ಳೋಕೆ ಒಂದು ರೀತಿ ಮಾಡೋ ಇದರಲ್ಲಿ ಕೆಲಸಗಳಿಗೆ ಬಹಳ ಜನರಿಗೆ ಜಾಬ್ ಕಾರ್ಡ್ ಇರೋರಿಗೆಲ್ಲರಿಗೂ ಕೆಲಸ ಕೊಟ್ಟು ಒಳ್ಳೆ ರೀತಿಯಲ್ಲಿ ನರೇಗಾ ಕೆಲಸ ಮಾಡಿದ್ದಾರೆ. ಇದನ್ನು ಗಮನಿಸಿರೋರು ನೋಡಿ ನಮಗೆ ಇವಾಗ ಗಾಂಧಿ ಪುರಸ್ಕಾರ ಸಿಕ್ಕಿರೋದು ಒಂದು ಸಂತೋ ಸಂತೋಷದ ಸುದ್ದಿಯಾಗಿದೆ. ಈ ನನಗೆ ನನ್ನ ಅವಧಿಯಲ್ಲಿ ಸಿಕ್ಕಿರೋದಕ್ಕೋಸ್ಕರ ನನ್ನ ಮತ ಬಾಂಧವರಿಗೆ ಮತ್ತು ನನಗೆ ಅಧ್ಯಕ್ಷ ಮಾಡಿರುವ ಎಲ್ಲ ಸದಸ್ಯರುಗಳಿಗೂ ಹಾಗೂ ನಮ್ಮ ತಾಲೂಕಿನ ಶಾಸಕರು, ರಾಜ್ಯದ ಉನ್ನತ ಉನ್ನತ ಶಿಕ್ಷಣ ಮಂತ್ರಿಗಳು, ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಉಸ್ತುವಾರಿ ಸಚಿವರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ನನ್ನ ಮಾತು ಮುಗಿಸ್ತೇನೆ.